ಈ ತುಲಾ ರಾಶಿಯ ಲಗ್ನದವರಿಗೆ ಸೂರ್ಯಗ್ರಹಣದ ಪರಿಣಾಮದಿಂದ ಯಾವೆಲ್ಲ ಫಲಗಳನ್ನು ಪಡ್ಕೊಳ್ತೀವಿ ಅನ್ನುವಂಥದ್ದನ್ನು ನಾವು ಮುಖ್ಯವಾಗಿ ನೋಡೋಣ. ಈಗ ಗ್ರಹ ಸ್ಥಿತಿಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು. ಹನ್ನೆರಡನೇ ಮನೆಯಲ್ಲಿ ಕೇತು ಸ್ಥಿತನಾಗಿರುವಂಥದ್ದು, ಆರನೇ ಮನೆಯಲ್ಲಿ ಒಟ್ಟು ಆರು ಗ್ರಹಗಳು ಸ್ಥಿತರಾಗಿದ್ದಾರೆ. ಇದರ ನಂತರ ಎಂಟನೇ ಮನೆಯಲ್ಲಿ ಗುರು ಇರುವಂಥದ್ದು, ಒಂಬತ್ತನೇ ಮನೆಯಲ್ಲಿ ಕುಜ ಸ್ಥಿತನಾಗಿರುವಂಥದ್ದು. ಇದರ ಪ್ರಮುಖ ವಿಚಾರಗಳು ಏನು ಅಂತಂದರೆ, ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಒಂದು ರೀತಿಯ ಅನಾನುಕೂಲ ಅಥವಾ ಒಂದು ಮೀಡಿಯಂ ಸಕ್ಸಸ್ ಅಂತಲೇ ಹೇಳ್ಬೋದು. ಮಾರ್ಕ್ಸ್ಗಳು ಕಡಿಮೆ ಬರುವಂಥದ್ದು, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲಗಳನ್ನು ನೀವು ಹೊಂದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಹಲವಾರು ಬಾರಿ ನೀವು ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗುವಂಥದ್ದು, ಆಸ್ಪತ್ರೆಗಳಿಗೆ ಭೇಟಿಯನ್ನು ಕೊಡುವಂಥದ್ದು, ಅಲರ್ಜಿ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿಚ್ಛೇದನ ಪ್ರಕರಣಗಳು ಆಗುವಂಥದ್ದು, ಮನಸ್ಥಿತಿಗಳು ನಿಮ್ಮ ಸಂಗಾತಿಯೊಂದಿಗೆ ಸಾಂಸಾರಿಕ ಜೀವನದಲ್ಲಿ ತೊಡಗುವಾಗ ಮನಸ್ಥಿತಿಗಳು ಹದಗೆಡುವಂಥದ್ದಾಗ್ತದೆ. ಪ್ರೇಮ ವಿವಾಹದಲ್ಲಿ ಆಗಬೇಕು ಅನ್ನುವಂಥದ್ದಿದ್ರೆ ಹೆಚ್ಚಿನ ಮದುವೆ ಅಡೆತಡೆಗಳು ಬರುವಂಥದ್ದು ಅಥವಾ ಮದುವೆಗಳು ಮುರಿದು ಬೀಳುವಂಥದ್ದು, ಹೆಣ್ಣುಗಳನ್ನು ಹುಡುಕ್ತಾ ಇರೋವಂಥವ್ರಿಗೆ ಮದುವೆ ಸೆಟ್ ಆಗದೆ ಇರೋವಂಥದ್ದು ಆಗ್ತದೆ. ಹಾಗಾಗಿ ಎಚ್ಚರಿಕೆ ಅನ್ನೋವಂಥದ್ದು ಸಹ ಮದುವೆ ಜೀವನದಲ್ಲಿ ಹೆಚ್ಚಿನ ಅಗತ್ಯ ಇರೋವಂಥದ್ದು. ಮತ್ತು ಹೆಣ್ಣುಗಳು ಸೆಟ್ ಆಗದೆ ಇರೋವಂಥ ಸಮಸ್ಯೆಯನ್ನು ನೀವು ಎದುರಿಸ್ತೀರ. ಇದರ ಜೊತೆ ಜೊತೆಗೆ ಲಿಟಿಗೇಷನ್ನಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಾಪರ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಅನಾನುಕೂಲಗಳು ಇರುವಂಥದ್ದು, ವಿಚ್ಛೇದನ ಪ್ರಕರಣಗಳನ್ನು ನೀವೇನಾದರೂ ಕೋರ್ಟ್ನಲ್ಲಿ ನಡೆಸ್ತಾ ಇದ್ದರೆ ಅದರಿಂದ ಜಯವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಇದು ವಿಚ್ಛೇದನಕ್ಕೆ ಮಾತ್ರ ಲಾಭಕಾರಿ, ಮದುವೆ ಜೀವನಕ್ಕೆ ಅನುಕೂಲವಾಗಿ ಇಲ್ಲದೆ ಇರುವಂಥದ್ದು. ಯಾವುದೇ ರೀತಿಯ ತೃಪ್ತಿ ಅನ್ನುವಂಥದ್ದು ಬರದೇ ಇರೋದ್ರಿಂದ ನೀವು ಹೆಚ್ಚಿನ ಎಚ್ಚರಿಕೆಯನ್ನು ಈ ಸಮಯದಲ್ಲಿ ಹೊಂದಬೇಕಾಗುತ್ತೆ ಅಂತ ಹೇಳ್ತಾ, ಈ ತುಲಾರಾಶಿಯ ಲಗ್ನದವರು ಪರಿಹಾರ ಮಾರ್ಗವಾಗಿ ಏನನ್ನ ಮಾಡ್ಕೊಬೇಕು ಅಂತಂದರೆ ಶಕ್ತಿ ದೇವತೆಯ ಆರಾಧನೆಯನ್ನು ಮಾಡುವಂಥದ್ದು, ಧನ್ವಂತರಿಯ ಪ್ರಾರ್ಥನೆಯನ್ನು ಮಾಡುವಂಥದ್ದು ಬಹು ಮುಖ್ಯವಾಗಿರುವಂಥದ್ದು. ಮತ್ತು ಆರನೇ ಮನೆಯಲ್ಲಿ ಆರು ಗ್ರಹಗಳು ಸ್ಥಿತರಾಗಿರುವಂಥದ್ದು, ಎಂಟನೇ ಮನೆಯಲ್ಲಿ ಗುರು ಸ್ಥಿತನಾಗಿರುವಂಥದ್ದು, ಹನ್ನೆರಡನೇ ಮನೆಯಲ್ಲಿ ಕೇತು ಸ್ಥಿತನಾಗಿರೋದ್ರಿಂದ ನೀವು ಪರಿಹಾರ ಮಾರ್ಗವಾಗಿ ಈ ಗ್ರಹಣ ಆದ ನಂತರ ಎಲ್ಲ ಧಾನ್ಯಗಳನ್ನು, ತೊಗರಿ ಬೇಳೆಯನ್ನು ಒಂದು ಬಿಟ್ಟು ಮಿಕ್ಕೆಲ್ಲ ಧಾನ್ಯಗಳನ್ನು ನೆನೆಸಿ ಗೋವಿಗೆ ಕೊಟ್ಟು ಅದರನ್ನು ಪೂಜೆಯನ್ನು ಮಾಡಿ ಅದರ ಆಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ಮತ್ತು ಗೋವಿನ ಪ್ರದಕ್ಷಿಣೆಯನ್ನು ಮಾಡಿ ಧನ್ವಂತರಿ ದೇವತೆಯ ಆರಾಧನೆಯನ್ನು ಮಾಡೋದ್ರಿಂದ ನೀವು ಈ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗುವಂಥದ್ದು. ಪರಿಹಾರಗಳನ್ನು ಮಾಡುವಾಗ ಬಹು ಮುಖ್ಯವಾಗಿ ಮನಸ್ಸಿನಲ್ಲಿ ಶ್ರದ್ಧಾ, ಭಕ್ತಿ ಮತ್ತು ನಂಬಿಕೆ ಅನ್ನುವಂಥದ್ದು ಬಹು ಮುಖ್ಯವಾಗಿ ಬೇಕಾಗ್ತದೆ. ಹಾಗಾಗಿ ಯಾರೆಲ್ಲ ಶ್ರದ್ಧಾ ಭಕ್ತಿಯಿಂದ ಈ ಎಲ್ಲ ಪರಿಹಾರಗಳನ್ನು ಮಾಡ್ತೀರಾ, ನಿಮಗೆ ಒಳ್ಳೆಯ ಫಲಿತಾಂಶಗಳು ಲಭಿಸ್ತವೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಹಲವಾರು ಜನಗಳು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದರೂ ಕೂಡ ದೇವಸ್ಥಾನದಲ್ಲಿ ದೇವರನ್ನು ನೋಡೋದೇ ಇಲ್ಲ, ಅಥವಾ ದೇವರ ಪೂಜೆಯನ್ನು ಮಾಡ್ತಾರೆ, ಅಭಿಷೇಕಗಳನ್ನು ಮಾಡಿಸ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೂ ಕೂಡ ದೇವಸ್ಥಾನದಲ್ಲಿ ಇರ್ತಕ್ಕಂತಹ ಸಮಯದಲ್ಲಿ ಮನಸ್ಸೇ ಅನ್ನೋವಂಥದ್ದು ದೇವರನ್ನು ಮುಟ್ಟೋದಿಲ್ಲ. ಮನಸ್ಸು ದೇವರನ್ನು ಮುಟ್ಟಿ ಶಾಶ್ವತವಾದ ನೆಮ್ಮದಿಯನ್ನು ಪಡ್ಕೊಳ್ಳಿಕ್ಕೆ ದೇವರ ಆರಾಧನೆಯನ್ನು ಮಾಡೋದಾದರೆ ನಿಮಗೆಲ್ಲ ರೀತಿಯ ಮುಕ್ತಿ ಬರುತ್ತೆ. ಹಾಗಾಗಿ ದೇವರು ಯಾವತ್ತು ನೀವು ಹೆಚ್ಚು ಕಷ್ಟಪಟ್ಟು ಪೂಜೆ ಮಾಡಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನನ್ನ ಆರಾಧನೆಯನ್ನು ಮಾಡಿ ಅಂತ ಎಲ್ಲೂ ಹೇಳಲ್ಲ. ಏನೂ ಕೊಡದೆ ಹೋದರೂ ಸಾಕು, ಭಗವಂತನನ್ನ ನಿಷ್ಕಲ್ಮಶವಾಗಿ ಸ್ಮರಣೆಯನ್ನ ಮಾಡುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು, ಆರಾಧನೆಯನ್ನು ಮಾಡೋದ್ರಿಂದ ಹೆಚ್ಚಿನ ಫಲಗಳನ್ನು ನೀವು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ತುಲಾರಾಶಿಯ ಲಗ್ನವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.